ಗಣಪತಿಯೇ ನಮಃ. ಎಲ್ಲರಿಗೂ ನಮಸ್ಕಾರ. ಗೌರಿ ಗಣೇಶ ಹಬ್ಬ ಯಾವ ರೀತಿ ನಾವು ಆಚರಣೆ ಮಾಡ್ಕೋಬೇಕು, ಗಣೇಶನ ಹಬ್ಬದ ದಿವಸ ನಾವು ಯಾವ ರೀತಿ ಮಹಾಗಣಪತಿಯನ್ನು ಪೂಜೆ ಮಾಡಿಕೊಳ್ಳಬೇಕೋ ಈ ವಿಡಿಯೋನಲ್ಲಿ ನಾವು ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಗಣಪತಿ ವ್ರತವನ್ನ ಸ್ತ್ರೀಯರು, ಪುರುಷರು, ಚಿಕ್ಕವರು, ದೊಡ್ಡವರು, ಪೂರ್ವ ಸುಹಾಸಿನಿಯರು, ಯಾವ ಕುಲದವರು ಬೇಕಾದರೂ ಮಾಡಿಕೊಳ್ಳಬಹುದು. ಮಹಾಗಣಪತಿ ಅನುಗ್ರಹ ಖಂಡಿತವಾಗಲೂ ನಿಮ್ಮೆಲ್ಲರಿಗೂ ಸಿಗುತ್ತದೆ. ಆದೌ ಪೂಜ್ಯೋ ಗಣಾಧಿಪಃ. ಗಣಪತಿಯನ್ನು ನಾವು ಪೂಜೆ ಮಾಡಿದ್ರೆ ಎಲ್ಲ ವಿಘ್ನಗಳು ದೂರವಾಗಿ ಎಲ್ಲ ಕಾರ್ಯಗಳಲ್ಲೂ ವಿಜಯ ನಮ್ಮ ಸ್ವಂತ ಆಗುತ್ತದೆ. ಆಲಸ್ಯ ಮಾಡದೀರಾ ಮಹಾಗಣಪತಿ ಪೂಜೆಯನ್ನು ಪ್ರಾರಂಭ ಮಾಡೋಣ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಇವಾಗ ಮಾರ್ಜನ ಮಾಡಬೇಕು. ಅಂದ್ರೆ ನಾವು ಪಂಚಪಾತ್ರೆಯಲ್ಲಿ ಸ್ವಲ್ಪ ನೀರು ತಗೊಂಡಿರ್ತೀವಲ್ವಾ, ಇದು ನಾವು ಬಳಸ್ಕೊಳ್ಳೋದಕ್ಕೆ. ಅದೇ ರೀತಿಯಾಗಿ ಇನ್ನೊಂದು ಕಳಶದಲ್ಲಿ ನೀರು ತಗೋಬೇಕು, ಅದು ದೇವರಿಗೆ ಸಮರ್ಪಣೆ ಮಾಡುವುದಕ್ಕೆ. ನಮಗಿಟ್ಕೊಂಡಿರುವಂತಹ ಈ ಪಂಚಪಾತ್ರೆ ನೀರನ್ನು ಸ್ವಲ್ಪ ಉದ್ದರಣಿಯಲ್ಲಿ ತಗೊಂಡು ಈ ಮಂತ್ರವನ್ನು ಹೇಳಿಕೊಳ್ಳಿ. ಓಂ ಅಪವಿತ್ರ ಪವಿತ್ರೋ ವಾ ಸರ್ವವಸ್ಥಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಭ್ಯಾಂತರ ಶುಚಿಃ. ಪುಂಡರೀಕಾಕ್ಷ ಪುಂಡರೀಕಾಕ್ಷ ಪುಂಡರೀಕಾಕ್ಷ. ಹಣೆಯಲ್ಲಿ ಸ್ವಲ್ಪ ಕುಂಕುಮ ಇಟ್ಕೊಳ್ಳಿ ಗಂಡಸರಾದ್ರೆ, ಹೆಂಗಸರಾದ್ರೆ ಸ್ವಲ್ಪ ಅರಿಶಿಣ ಕುಂಕುಮ ಇಟ್ಕೊಂಡು ತಲೆಯಲ್ಲಿ ಒಂದು ಹೂವನ್ನು ಇಟ್ಕೊಂಡು ಮಹಾಗಣಪತಿಗೆ ನಮಸ್ಕಾರ ಮಾಡಿಕೊಂಡು ದೀಪವನ್ನು ಬೆಳಗಿಸಿ. ಓಂ ಸಾಜ್ಯಂ ತ್ರಿವರ್ತಿ ಸಂಯುಕ್ತಂ ವಹ್ನಿನಾಯೋಜಿತಂ ಪ್ರಿಯಂ ಗೃಹಾಣ ಮಂಗಳಂ ದೀಪಂ ತ್ರೈಲೋಕ್ಯತಿಮಿರಾಪಹ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕಾದ್ಘೋರರ್ ದಿವ್ಯರ್ ಜ್ಯೋತಿ ನಮೋಸ್ತುತೆ. ದೀಪಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮ ನೀವು ಸಮರ್ಪಣೆ ಮಾಡಿ ಒಂದೊಂದು ಪುಷ್ಪವನ್ನು ಸಹ ದೀಪಕ್ಕೆ ಸಮರ್ಪಣೆ ಮಾಡಬೇಕು. ಓಂ ಶುಭಂ ಕುರುತ್ವಂ ಕಲ್ಯಾಣಿ ಆರೋಗ್ಯಂ ಧನ ಸಂಪದ ಶತ್ರು ಬುದ್ಧಿ ವಿನಾಶಾಯ ದೀಪರ್ಜ್ಯೋತಿ ನಮೋಸ್ತುತೆ. ಇವಾಗ ಮಹಾಗಣಪತಿಯನ್ನ ಧ್ಯಾನ ಮಾಡಿ. ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯತ್ ಸರ್ವ ವಿಘ್ನೋಪಶಾಂತಹೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂ ತಂ ಭಕ್ತಾನಾಂ ಏಕದಂ ತಮುಪಾಸ್ಮಹೇ. ಸರಸ್ವತಿ ಪ್ರಾರ್ಥನೆ. ಓಂ ನಮಸ್ತೆ ಶಾರದೆ ದೇವಿ ಕಾಶಿ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ದೇವಿ ವಿದ್ಯಾದಾನಂಚ ದೇಹಿ ಮೇ. ಹೀಗೆ ಗುರು ಪ್ರಾರ್ಥನೆ. ಓಂ ನಾರಾಯಣ ಸಮಾರಂಭಂ ವ್ಯಾಸ ಶಂಕರ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾ. ಈಗ ನಮ್ಗಿಟ್ಕೊಂಡಿದೀವಲ್ವಾ ಈ ಪಂಚಪಾತ್ರೆ ನೀರಿನಲ್ಲಿ ಆಚಮನ ಮಾಡಬೇಕು. ಓಂ ಕೇಶವಾಯ ಸ್ವಾಹ, ಓಂ ನಾರಾಯಣಾಯ ಸ್ವಾಹ. ಓಂ ಮಾಧವಾಯ ಸ್ವಾಹ. ಓಂ ಗೋವಿಂದಾಯ ನಮಃ. ಈ ನೀರನ್ನು ಪಕ್ಕದಲ್ಲಿರುವಂತಹ ಪ್ಲೇಟಲ್ಲಿ ಬಿಟ್ಬಿಡಿ. ಇಲ್ಲಿ ಹೆಂಗಸರು ಆಚಮನ ಮಾಡುವಾಗ ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಓಂ ಮಾಧವಾಯ ನಮಃ ಎಂದು ಮೂರು ಸಾರಿ ನೀರನ್ನು ಕುಡಿಬೇಕು. ಗಂಡಸರಾದರೆ ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ ಎಂದು ನೀರು ಕುಡಿದು ಗೋವಿಂದಾಯ ನಮಃ ಎಂದು ನೀರನ್ನು ಪ್ಲೇಟಲ್ಲಿ ಬಿಟ್ಟು ಈ ಮಂತ್ರಗಳನ್ನು ಹೇಳಿಕೊಳ್ಳಬೇಕು. ಓಂ ವಿಷ್ಣವೇ ನಮಃ, ಓಂ ಮಧುಸೂದನಾಯ ನಮಃ, ಓಂ ತ್ರಿವಿಕ್ರಮಾಯ ನಮಃ, ಓಂ ವಾಮನಾಯ ನಮಃ, ಓಂ ಶ್ರೀಧರಾಯ ನಮಃ, ಓಂ ಋಷಿಕೇಶಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ದಾಮೋದರಾಯ ನಮಃ, ಓಂ ಸಂಕರ್ಷಣಾಯ ನಮಃ, ಓಂ ವಾಸುದೇವಾಯ ನಮಃ, ಓಂ ಪ್ರದ್ಯುಮ್ನಾಯ ನಮಃ, ಓಂ ಅನಿರುದ್ಧಾಯ ನಮಃ, ಓಂ ಪುರುಷೋತ್ತಮಾಯ ನಮಃ, ಓಂ ಅಧೋಕ್ಷಜಾಯ ನಮಃ, ಓಂ ನಾರಸಿಂಹಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಜನಾರ್ದನಾಯ ನಮಃ, ಓಂ ಉಪೇಂದ್ರಾಯ ನಮಃ, ಓಂ ಹರಿಯೇ ನಮಃ, ಓಂ ಶ್ರೀಕೃಷ್ಣಾಯ ನಮಃ. ಸ್ವಲ್ಪ ಅಕ್ಷತೆ ತಗೊಂಡು ವಾಸನೆ ನೋಡಿ ಎಡಭಾಗಕ್ಕೆ ಹಾಕಿ. ಓಂ ಉತ್ತಿಷ್ಠಂತ ಭೂತ ಪಿಶಾಚಾಹ ಏತೇ ಭೂಮಿ ಬಾರಕಾಹ ಏತೇಷಾಂ ಅವಿರೋಧೇನ ಬ್ರಹ್ಮ ಕರ್ಮ ಸಮಾರಭೇತ್. ಎಡಭಾಗಕ್ಕೆ ಹಾಕಬೇಕು, ಬಲಭಾಗಕ್ಕೆ ಹಾಕಬಾರದು. ಎಡಕಡೆ ನೆಗೆಟಿವ್ ಎನರ್ಜಿ ಇರುತ್ತೆ, ಅಂದ್ರೆ ರಾಕ್ಷಸರಿರ್ತಾರೆ. ಈ ಮಂತ್ರವನ್ನು ಹೇಳಿ ಹಾಕಿದ್ರೆ ಅವರು ಅಲ್ಲಿಂದ ಹೊರಟೋಗ್ತಾರೆ. ಬಲಕಡೆ ಪಾಸಿಟಿವ್ ಎನರ್ಜಿ ಇರುತ್ತೆ, ದೇವತೆಗಳಿರ್ತಾರೆ. ನಾವು ಬಲಕಡೆ ಹಾಕಿದ್ರೆ ದೇವತೆಗಳು ಹೊರಟೋಗ್ತಾರೆ, ರಾಕ್ಷಸರಲ್ಲಿರ್ತಾರೆ. ಇದು ನೆನಪಲ್ಲಿ ಇಟ್ಕೋಬೇಕು. ತದನಂತರ ಪ್ರಾಣಾಯಾಮ ಮಾಡಿ. ಗಾಯತ್ರಿ ಮಂತ್ರ ಬರೋರು ಗಾಯತ್ರಿ ಮಂತ್ರ ಹೇಳ್ಕೊಂಡು ಪ್ರಾಣಾಯಾಮ ಮಾಡಬಹುದು, ಅಥವಾ ಸರ್ವಗಾಯತ್ರಿ ಮಂತ್ರ ಇದು ಎಲ್ಲರೂ ಹೇಳ್ಕೊಳ್ಳಬಹುದು. ಸರ್ವಗಾಯತ್ರಿ ಮಂತ್ರ ಓಂ ಸರ್ವ ಚೈತನ್ಯ ರೂಪಾಂ ತಾಂ ಆದ್ಯಾಂ ವಿದ್ಯಾಂ ಚ ಧೀಮಹಿ ಬುದ್ಧಿಂ ಯಾನಃ ಪ್ರಚೋದಯಾತ್. ಈಗ ಸಂಕಲ್ಪ ಹೇಳ್ಕೊಳ್ಳೋಣ. ಮಹಾಸಂಕಲ್ಪ ಬರೋರು ಮಹಾಸಂಕಲ್ಪ ಹೇಳ್ಕೊಳ್ಳಬಹುದು. ತಿಥಿ, ನಕ್ಷತ್ರ, ವಾರ ಅದೆಲ್ಲ ನಮ್ಗೆ ಬರೋದಿಲ್ಲ ಸ್ವಾಮಿ ಅಂದ್ರೆ ಸಿಂಪಲ್ ಆಗಿ ಈ ಸಂಕಲ್ಪ ಯಾರಾದ್ರೂ ಹೇಳ್ಕೊಳ್ಳಬಹುದು. ಓಂ ಮಮ ಉಪತ್ತ ಸಮಸ್ತ ದುರಿತಕ್ಷಯ ದ್ವಾರ ಶ್ರೀ ವರಸಿದ್ಧಿ ಮಹಾಗಣಪತಿ ಪ್ರೀತ್ಯರ್ಥಂ ಮಮ ಕುಟುಂಬ ಕ್ಷೇಮಸ್ಥೈರ್ಯ ವಿಜಯ ಭಯಾಯುರಾರೋಗ್ಯ ವಿರುದ್ಧಿರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧಿರ್ಥಂ ಧನಾಕನಕ ವಸ್ತುವಾಹನಾಭಿವೃದ್ಧಿರ್ಥಂ ಮಮ ಇಷ್ಟಕಾಮ್ಯಾರ್ಥ ಸಿದ್ಧಿರ್ಥಂ ಮಮ ಸಕಲ ವಿಘ್ನ ನಿವಾರಣ ಸಿದ್ಧಿರ್ಥಂ ಶ್ರೀ ಮಹಾಗಣಪತಿ ಉದ್ದಿಶ್ಯ ಯಥಾಶಕ್ತಿ ಕಲ್ಪೋಕ್ತ ವಿಧಾನೇನ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಮಹಂ ಕರಿಷ್ಯೆ. ತದಂಗ ಕಲಶಾರಾಧನಂ ಶ್ರೀ ವಿಘ್ನ ನಿವಾರಣ ಮಹಾಗಣಪತಿ ಪೂಜಾಮಹಂ ಕರಿಷ್ಯೆ. ಉದ್ದರಣಿಯಲ್ಲಿ ನೀರು ತಗೊಂಡು ಉಂಗುರದ ಬೆರಳು ಅದರಲ್ಲಿ ಈ ರೀತಿ ಮುಟ್ಟಿ ಆ ನೀರನ್ನು ಪ್ಲೇಟಲ್ಲಿ ಹಾಕ್ಬಿಡಿ.
ಈಗ ಗಂಟೆಯನ್ನು ಬಾರಿಸುತ್ತಾ ಈ ಮಂತ್ರವನ್ನು ಹೇಳಿ. ಓಂ ಆಗಮರ್ಥಂತು ದೇವಾನಾಂ ಗಮನಾರ್ಥಂತು ರಾಕ್ಷಸಾಂ ಕುರು ಘಂಟಾರಾವಂ ತತ್ರ ದೇವತಾಹ್ವಾನತ ಲಾಂಛನಂ. ಈಗ ದೇವ್ರಿಗೆ ಇಟ್ಕೊಂಡಿದ್ದೀವಲ್ವ ಕಳಶ, ಈ ಕಳಶದಲ್ಲಿ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಒಂದು ಪುಷ್ಪವನ್ನು ತಗೊಂಡು ಆ ಪುಷ್ಪಕ್ಕೆ ಸ್ವಲ್ಪ ಗಂಧ ಕುಂಕುಮ ಅದ್ಕೊಂಡು ಆ ಕಳಶದಲ್ಲಿ ಹಾಕಿ ಈ ಮಂತ್ರವನ್ನು ಹೇಳಿಕೊಳ್ಳಿ. ಓಂ ಕಲಶಸ್ಯ ಮುಖೇ ವಿಷ್ಣುಃ ಕಂಠೇ ರುದ್ರ ಸಮಾಶ್ರಿತಾಃ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣಾ ಸ್ಮೃತಾಃ ಕುಕ್ಷೌ ತು ಸಾಗರಃ ಸರ್ವೇ ಸಪ್ತದ್ವೀಪಾ ವಸುಂಧರಾಃ ಋಗ್ವೇದೋತ ಯಜುರ್ವೇದೋ ಸಾಮವೇದೋ ಹ್ಯಧರ್ವಣಃ ಅಂಗೈಶ್ಚ ಸಹಿತಾಂಬು ಕಲಶಾಂಬು ಸರ್ವೇ ಸಮಾಶ್ರಿತಾಃ. ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಆಯಂ ತು ಶ್ರೀ ಮಹಾಗಣಪತಿ ಪೂಜಾರ್ಥಂ ದುರಿತಕ್ಷಯಕಾರಕಾಃ ಕಲಶೋದಕೇನ ಶುದ್ಧ ಜಲ ದೇವತಾ ಸಂಪ್ರೋಕ್ಷ. ಈಗ ಈ ಮಂತ್ರಜಲವನ್ನು ದೇವತೆಗಳ ಮೇಲೆ ಅಂದ್ರೆ ಮಹಾಗಣಪತಿ ಮೇಲೆ ಪ್ರೋಕ್ಷಣೆ ಮಾಡಬೇಕು. ಯಾಕಪ್ಪ ಅಂದ್ರೆ ಈ ವಿಗ್ರಹಗಳನ್ನು ತಯಾರು ಮಾಡುವಾಗ ಎಷ್ಟೋ ಜನ ಮುಟ್ಕೊಂಡಿರ್ತಾರೆ, ಎಷ್ಟೋ ಜನ ಪೇಂಟ್ ಹಾಕುವಾಗ ಈ ವಿಗ್ರಹವನ್ನು ಸ್ಪರ್ಶ ಮಾಡಿರ್ತಾರೆ. ಈ ಪುಷ್ಪಗಳನ್ನು, ಈ ಹಣ್ಣುಗಳನ್ನು, ಇಲ್ಲಿರುವ ಎಲ್ಲ ಪೂಜಾ ಸಾಮಗ್ರಿ ಯಾರ್ಯಾರು ಮುಟ್ಕೊಂಡಿದ್ದಾರೋ ನಮ್ಗೆ ಗೊತ್ತಿಲ್ಲ. ಈ ಮಂತ್ರಜಲವನ್ನು ಪ್ರೋಕ್ಷಣೆ ಮಾಡಿದ್ರೆ ಇವೆಲ್ಲ ಪವಿತ್ರ ವಸ್ತುಗಳಾಗತ್ತೆ. ಅವಾಗ ಆ ಮಹಾಗಣಪತಿ ಈ ಮಂಟಪದಲ್ಲಿ ಬಂದು ಆಸೀನನಾಗ್ತಾನೆ. ಕಲಶೋದಕೇನ ಶುದ್ಧ ಜಲ ದೇವತಾ ಸಂಪ್ರೋಕ್ಷ, ಪೂಜಾ ದ್ರವ್ಯಾಣಿ ಸಂಪ್ರೋಕ್ಷ, ಆತ್ಮ ಸಂಪ್ರೋಕ್ಷ. ನಿಮ್ಮ ಮೇಲೂ ಪ್ರೋಕ್ಷಣೆ ಮಾಡ್ಕೊಳ್ಳಿ, ನಿಮ್ಮ ಮಕ್ಕಳು ನಿಮ್ಮ ಕುಟುಂಬದವ್ರ ಮೇಲೂ ಪ್ರೋಕ್ಷಣೆ ಮಾಡಿ. ಈ ರೀತಿ ಪ್ರೋಕ್ಷಣೆ ಮಾಡಿಕೊಂಡು ನಮಸ್ಕಾರವನ್ನು ಮಾಡ್ಕೊಳ್ಳಿ. ಈಗ ನಾವು ವಿಘ್ನಹರ ಗಣಪತಿ ಪೂಜೆ ಮಾಡಬೇಕು. ಅದೇನು ಸ್ವಾಮಿ, ನಾವು ಮಾಡ್ತಾ ಇರೋದು ಮಹಾಗಣಪತಿ ಪೂಜೆನೇ ಅಲ್ವಾ, ಇನ್ನೊಂದು ಗಣಪತಿಗೆ ಪೂಜೆ ಮಾಡ್ಬೇಕಾ? ಹೌದು, ಹೀಗೆ ನಾವು ಮಾಡ್ತಾ ಇರೋದು ವರಸಿದ್ಧಿ ವಿಘ್ನೇಶ್ವರ ಸ್ವಾಮಿ ಪೂಜೆ. ಆದ್ರೆ ಈಗ ಮಾಡೋ ಪೂಜೆ ವಿಘ್ನಹರ ಗಣಪತಿ ಪೂಜೆ. ಅಂದ್ರೆ ಈ ಪೂಜೆಯಲ್ಲಿ ಯಾವುದೇ ವಿಘ್ನಗಳು ಆಟಂಕಗಳು ಬರ್ದಿರ ಕಾಪಾಡೋದಕ್ಕೆ ವಿಘ್ನಹರ ಗಣಪತಿ ಪೂಜೆಯನ್ನ ಇಲ್ಲಿ ನಾವು ಮಾಡಿಕೊಳ್ಳೋಣ. ಓಂ ಸ್ವಲ್ಪ ಅಕ್ಷತೆ, ಒಂದು ಪುಷ್ಪವನ್ನು ತಗೊಳ್ಳಿ. ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತ ಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಸುಮುಖಶ್ಚ ಏಕದಂತಶ್ಚ ಕಪಿಲೋ ಗಜಕರ್ಣಿಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಧೂಮಕೇತುರ್ಗಣಾಧ್ಯಕ್ಷೋ ಫಾಲಚಂದ್ರೋ ಗಜಾನನಃ ವಕ್ರತುಂಡೋ ಶೂರ್ಪಕರ್ಣೋ ಹೇರಂಬೋಸ್ಕಂದ ಪೂರ್ವಜಃ ಷೋಡಶೈತಾನಿ ನಾಮಾನಿ ಯಃ ಪಠೇ ಶೃಣುಯಾದಪಿ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತದಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನ ತಸ್ಯ ನ ಜಾಯತೆ. ಓಂ ಶ್ರೀ ವಿಘ್ನಹರ ಗಣಪತಯೇ ನಮಃ. ಷೋಡಶೋಪಚಾರ ಪೂಜಾಂ ಮನಸಾ ಸಮರ್ಪಯಾಮಿ.
ಇವಾಗ ನಾವು ಮಹಾಗಣಪತಿ ಪೂಜೆಯನ್ನ ಪ್ರಾರಂಭ ಮಾಡೋಣ. ಈಗ ಮಹಾಗಣಪತಿಯನ್ನು ಈ ವಿಗ್ರಹದಲ್ಲಿ ಆವಾಹನೆ ಮಾಡೋಣ. ಸ್ವಲ್ಪ ಅಕ್ಷತೆ, ಒಂದು ಪುಷ್ಪವನ್ನು ತಗೊಂಡು ಈ ಶ್ಲೋಕವನ್ನು ಹೇಳಿಕೊಂಡು ಸ್ವಾಮಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಓಂ ಆತ್ರಗಶ್ಚ ಜಗದ್ವಂದ್ಯ ಸುರಾರಾರ್ಜಿತೇಶ್ವರ ಅನಾಥನಾದ ಸರ್ವಜ್ಞ ಗೌರಿ ಗರ್ಭಸಮುದ್ಭವ ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಆವಾಹಯಾಮಿ. ಪುಷ್ಪವನ್ನು ಸ್ವಾಮಿ ಪಾದದ ಹತ್ರ ಇಟ್ಕೊಂಡು ನಮಸ್ಕಾರ ಮಾಡಿ ಈ ರೀತಿ ಮುದ್ರೆಯನ್ನು ತೋರಿಸಿ ಆವಾಹಯಾಮಿ. ಈಗ ಸ್ವಾಮಿ ಆ ವಿಗ್ರಹದಲ್ಲಿ ಆವಾಹನೆ ಆಗಿದ್ದಾನೆ. ಈಗ ಆಸನ ಕೊಡ್ಬೇಕು ಸ್ವಾಮಿ ಕೂತ್ಕೊಳ್ಳೋದಕ್ಕೆ. ಸ್ವಲ್ಪ ಅಕ್ಷತೆಯನ್ನು ಒಂದು ಪುಷ್ಪವನ್ನು ತಗೊಂಡು ಈ ಮಂತ್ರವನ್ನು ಹೇಳಿ. ಓಂ ಮೌಕ್ತಿಕೈಃ ಪುಷ್ಪರಾಗೈಶ್ಚ ನಾನಾ ರತ್ನೈರ್ವಿರಾಜಿತಂ ರತ್ನಸಿಂಹಾಸನಂ ಚಾರು ಪ್ರೀತ್ಯರ್ಥ್ಯಂ ಪ್ರತಿಗೃಹ್ಯತಾಂ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಆಸನಾರ್ಥ ಅಕ್ಷತಾನ್ ಸಮರ್ಪಯಾಮಿ. ಈಗ ದೇವ್ರಿಗೆ ಇಟ್ಕೊಂಡಿದೀವಲ್ಲ ಕಲಶ, ಈ ಕಲಶದಲ್ಲಿರುವಂತಹ ನೀರನ್ನು ಸ್ವಲ್ಪ ತಗೊಂಡು ಉದ್ಧರಣಿಯಿಂದ ಸ್ವಾಮಿಗೆ ಅರ್ಘ್ಯ ಕೊಡಬೇಕು. ಓಂ ಗೌರಿ ಪುತ್ರ ನಮಸ್ತೇಸ್ತು ಶಂಕರ ಪ್ರಿಯನಂದನ ಗೃಹಾಣಾರ್ಘ್ಯ ಮಯಾ ದತ್ತಂ ಗಂಧ ಪುಷ್ಪಾಕ್ಷತೈರ್ಯುತಂ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಹಸ್ತಯೋಹಾರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಈಗ ಪಾದ್ಯ ಕೊಡಬೇಕು. ಓಂ ಗಜವಕ್ರ ನಮಸ್ತೇಸ್ತು ಸರ್ವಾಭೀಷ್ಟಪ್ರದಾಯಕ ಭಕ್ತ್ಯಾ ಪಾದ್ಯಂ ಮಯಾ ದತ್ತಂ ಗೃಹಾಣದ್ವಿರದಾನನ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಸ್ವಾಮಿ ಕಾಲ್ ತೊಳ್ಕೊಳೋದಕ್ಕೆ ನೀರು ಒಂದು ಪ್ಲೇಟಲ್ಲಿ ಹಾಕ್ಬಿಡಿ. ಈಗ ಆಚಮನ, ಸ್ವಾಮಿ ಕುಡಿಯೋದಕ್ಕೆ ನೀರು. ಓಂ ಅನಾದನಾದ ಸರ್ವಜ್ಞ ಗಿರ್ವಾಣ ಪರಿಪೂಜಿತ ಗೃಹಾಣಾಚಮನಂ ದೇವ ತುಭ್ಯಂ ದತ್ತಮಯಾ ಪ್ರಭೋ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಆಚಮನಂ ಸಮರ್ಪಯಾಮಿ. ಈಗ ಸ್ವಾಮಿಗೆ ಮಧುಪರ್ಕ, ಸ್ವಲ್ಪ ಅಕ್ಷತೆ ತಗೊಂಡು ಈ ಮಂತ್ರವನ್ನು ಹೇಳಿ. ಓಂ ದಧಿಕ್ಷೀರ ಸಮಾಯುಕ್ತಂ ಮಧ್ವಾಜ್ಯೇನ ಸಮನ್ವಿತಂ ಮಧುಪರ್ಕಂ ಗೃಹಾಣದಂ ಗಜವಕ್ರ ನಮಸ್ತುತೆ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಮಧುಪರ್ಕಾರ್ಥಕ್ಷತಾನ್ ಸಮರ್ಪಯಾಮಿ. ಈಗ ಸ್ವಾಮಿಗೆ ಪಂಚಾಮೃತ ಸ್ನಾನ. ನಿಮ್ಮ ಹತ್ರ ಮಹಾಗಣಪತಿ ವಿಗ್ರಹ ಇದ್ರೆ ಆ ವಿಗ್ರಹಕ್ಕೆ ಹಾಲು, ಮೊಸರು, ಜೇನು, ತುಪ್ಪ, ಸಕ್ಕರೆಯಿಂದ ಪಂಚಾಮೃತ ಸ್ನಾನ ಮಾಡಿ. ಇಲ್ಲ ಅಂದ್ರೆ ಸ್ವಲ್ಪ ನೀರನ್ನೇ ಸ್ವಾಮಿಗೆ ಸಮರ್ಪಣೆ ಮಾಡಿ. ಓಂ ಸ್ನಾನಂ ಪಂಚಾಮೃತೈರ್ಧೇವ ಗೃಹಾಣ ಗಣನಾಯಕ ಅನಾಥನಾದ ಸರ್ವಜ್ಞ ಗಿರ್ವಾಣ ಗಣಪೂಜಿತ ಶ್ರೀ ಮಹಾಗಣಾಧಿಪತಿಯೇ ನಮಃ. ಪಂಚಾಮೃತ ಸ್ನಾನಂ ಸಮರ್ಪಯಾಮಿ. ಈಗ ಶುದ್ಧೋದಕ ಸ್ನಾನ. ಓಂ ಗಂಗಾದಿ ಸರ್ವತೀರ್ಥೇಭ್ಯೋ ಆಹೃತೈರ್ರಮಲೈರ್ಜಲೈಃ ಸ್ನಾನಂ ಕುರುಷ್ಯ ಭಗವಾನ್ ಉಮಾಪುತ್ರ ನಮೋಸ್ತುತೆ. ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಈಗ ವಸ್ತ್ರಗಳನ್ನು ಸಮರ್ಪಣೆ ಮಾಡಿ. ಗೆಜ್ಜೆ ವಸ್ತ್ರ ಇದ್ರೆ ಗೆಜ್ಜೆ ವಸ್ತ್ರ ಸಮರ್ಪಣೆ ಮಾಡಿ, ಅಥವಾ ನಿಮ್ಮ ಹತ್ರ ವಸ್ತ್ರಗಳಿದ್ರೆ ವಸ್ತ್ರಗಳನ್ನು ಸಮರ್ಪಣೆ ಮಾಡ್ಬೋದು. ಅದು ಇಲ್ಲ ಅಂದ್ರೆ ಸ್ವಾಮಿಗೆ ನೀವು ಅಕ್ಷತೆಯನ್ನಾದರೂ ಸಮರ್ಪಣೆ ಮಾಡಿಕೊಳ್ಳಬಹುದು.
ಓಂ ರಕ್ತವಸ್ತ್ರದ್ವಯಂ ಚಾರು ದೇವಯೋಗ್ಯಂ ಚ ಮಂಗಳಂ ಶುಭಪ್ರದಂ ಗೃಹಾಣತ್ವಂ ಲಂಬೋದರ ಹರಾತ್ಮಜ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ವಸ್ತ್ರಯುಗ್ಮಂ ಸಮರ್ಪಯಾಮಿ. ಹೀಗೆ ಯಜ್ಞೋಪವೀತ ನಿಮ್ಮ ಹತ್ರ ಇದ್ರೆ ಸಮರ್ಪಣೆ ಮಾಡಿ, ಇಲ್ಲ ಅಂದ್ರೆ ಅಕ್ಷತೆಯನ್ನೇ ಸಮರ್ಪಣೆ ಮಾಡಿ. ಓಂ ರಾಜಿತಂ ಬ್ರಹ್ಮಸೂತ್ರಂ ಚ ಕಾಂಚನಂ ಚೋತ್ತರೀಯಕಂ ಗೃಹಾಣ ಸರ್ವಧರ್ಮಜ್ಞ ಭಕ್ತಾನಾಮೀಷ್ಟದಾಯಕ. ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಯಜ್ಞೋಪವೀತಂ ಸಮರ್ಪಯಾಮಿ. ಈಗ ಮಹಾಗಣಪತಿಗೆ ಗಂಧ ಸಮರ್ಪಣೆ ಮಾಡಿ. ಗಂಧ ನೀವು ಅಲಂಕರಣೆ ಮಾಡ್ಬೋದು. ಓಂ ಚಂದನಾಗರು ಕರ್ಪೂರ ಕಸ್ತೂರಿ ಕುಂಕುಮಾನ್ವಿತಂ ವಿಲೇಪನಂ ಸುರಶ್ರೇಷ್ಠ ಪ್ರೀತ್ಯರ್ಥಂ ಪ್ರತಿಗೃಹ್ಯತಾಂ. ಶ್ರೀ ಮಹಾಗಣಾಧಿಪತಯೇ ನಮಃ. ಗಂಧಂ ಸಮರ್ಪಯಾಮಿ. ಗಂಧ, ಸ್ವಲ್ಪ ಕುಂಕುಮವನ್ನು ಸಮರ್ಪಣೆ ಮಾಡಿ ಸ್ವಾಮಿಗೆ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಕುಂಕುಮ ಚೂರ್ಣಂ ಸಮರ್ಪಯಾಮಿ. ಈಗ ಅಕ್ಷತೆಯನ್ನು ಸಮರ್ಪಣೆ ಮಾಡಿ. ಓಂ ಅಕ್ಷತಾನ್ ಧವಳಾನ್ ದಿವ್ಯಾನ್ ಶಾಲಿಯಾನ್ ಸ್ಥಂಡುಲಾನ್ ಶುಭಾನ್ ಗೃಹಾಣ ಪರಮ ಆನಂದ ಈಶ ಪುತ್ರ ನಮೋಸ್ತುತೆ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಅಕ್ಷತಾನ್ ಸಮರ್ಪಯಾಮಿ. ಈಗ ಪುಷ್ಪಗಳನ್ನು ಸಮರ್ಪಣೆ ಮಾಡಿ. ನಿಮ್ಮ ಹತ್ರ ಇರುವಂತಹ ಎಲ್ಲ ಪುಷ್ಪಗಳನ್ನು ಸ್ವಾಮಿಗೆ ಅಲಂಕರಣ ಮಾಡ್ಕೋಬಹುದು. ನಾವಿಲ್ಲಿ ವಿಡಿಯೋಗೋಸ್ಕರ ಮೊದಲೇ ಅಲಂಕಾರ ಮಾಡಿಬಿಟ್ಟಿದ್ದೀವಿ, ನೀವು ಬೇಕಾದ್ರೆ ಇವಾಗ ಅಲಂಕರಣೆ ಮಾಡ್ಕೋಬಹುದು. ಸುಗಂಧಿನಿ ಸುಪುಷ್ಪಾಣಿ ಜಾಜಿ ಕುಂದಮುಖಾನಿ ಚ ಏಕವಿಂಶತಿ ಪತ್ರಾಣಿ ಸಂಗೃಹಾಣ ನಮೋಸ್ತುತೆ. ಶ್ರೀ ಮಹಾಗಣಾಧಿಪತಿಯೇ ನಮಃ. ಪುಷ್ಪಂ ಸಮರ್ಪಯಾಮಿ. ಈಗ ಸ್ವಾಮಿಗೆ ಅಂಗಪೂಜೆ ಮಾಡಬೇಕು. ಅಂಗಪೂಜೆ ಅಂದ್ರೆ ಒಂದೊಂದು ಪುಷ್ಪವನ್ನೇ ಸ್ವಾಮಿ ಪಾದದ ಹತ್ರ ಹಾಕೊಂಡು ಈ ಮಂತ್ರಗಳನ್ನು ಹೇಳಬೇಕು. ಓಂ ಶ್ರೀ ಗಣೇಶಾಯ ನಮಃ ಪಾದೌ ಪೂಜಯಾಮಿ. ಓಂ ಶ್ರೀ ಏಕದಂತಾಯ ನಮಃ ಜಾನುನಿ ಪೂಜಯಾಮಿ. ಓಂ ಶ್ರೀ ವಿಘ್ನರಾಜಾಯ ನಮಃ ಝಂಗೆ ಪೂಜಯಾಮಿ. ಓಂ ಶ್ರೀ ಅಕುವಾಹನಾಯ ನಮಃ ಊರು ಪೂಜಯಾಮಿ. ಓಂ ಶ್ರೀ ಹೇರಂಬಾಯ ನಮಃ ಕಟಿಂ ಪೂಜಯಾಮಿ. ಓಂ ಶ್ರೀ ಲಂಬೋದರಾಯ ನಮಃ ಉದರಂ ಪೂಜಯಾಮಿ. ಓಂ ಶ್ರೀ ಗಣನಾಥಾಯ ನಮಃ ನಾಭಿಂ ಪೂಜಯಾಮಿ. ಓಂ ಶ್ರೀ ಗಣೇಶಾಯ ನಮಃ ಹೃದಯಂ ಪೂಜಯಾಮಿ. ಓಂ ಶ್ರೀ ಸ್ಥೂಲಕಂಠಾಯ ನಮಃ ಕಂಠೌ ಪೂಜಯಾಮಿ. ಓಂ ಸ್ಕಂದಾಗ್ರಜಾಯ ನಮಃ ಸ್ಕಂದೌ ಪೂಜಯಾಮಿ. ಓಂ ಶ್ರೀ ಪಾಶುಹಸ್ತಾಯ ನಮಃ ಹಸ್ತೌ ಪೂಜಯಾಮಿ. ಓಂ ಶ್ರೀ ಗಜವಕ್ರಾಯ ನಮಃ ವಕ್ರಂ ಪೂಜಯಾಮಿ. ಓಂ ಶ್ರೀ ವಿಘ್ನಹಂತ್ರೇ ನಮಃ ನೇತ್ರಂ ಪೂಜಯಾಮಿ. ಓಂ ಶ್ರೀ ಶೂರ್ಪಕರ್ಣಾಯ ನಮಃ ಕರ್ಣೌ ಪೂಜಯಾಮಿ. ಓಂ ಶ್ರೀ ಪಾಲಚಂದ್ರಾಯ ನಮಃ ಲಲಾಟಂ ಪೂಜಯಾಮಿ. ಓಂ ಶ್ರೀ ಸರ್ವೇಶ್ವರಾಯ ನಮಃ ಶಿರಃ ಪೂಜಯಾಮಿ. ಓಂ ಶ್ರೀ ವಿಘ್ನರಾಜಾಯ ನಮಃ ಸರ್ವಾಣ್ಯಂಗಾನಿ ಪೂಜಯಾಮಿ.
ಈಗ ಮಹಾಗಣಪತಿಗೆ ಪತ್ರಿ ಪೂಜೆ ಮಾಡಿಕೊಳ್ಳಬೇಕು. ಇಪ್ಪತ್ತೊಂದು ರಕ ಪತ್ರಿ ಇರುತ್ತಲ್ವಾ, ಒಂದೊಂದು ಪತ್ರಿಯನ್ನೇ ನೀವು ಸ್ವಾಮಿಗೆ ಸಮರ್ಪಣೆ ಮಾಡಬಹುದು. ಇಲ್ಲ ಸ್ವಾಮಿ, ನಮ್ಗೆ ಇಪ್ಪತ್ತೊಂದು ರಕ ಪತ್ರಿ ಸಿಗ್ಲಿಲ್ಲ ಅಂದ್ರೆ ನಿಮ್ಗೆ ಯಾವ್ದ್ಯಾವ್ದು ಸಿಗುತ್ತೋ ಆ ಪತ್ರಿಗಳನ್ನೆಲ್ಲ ತಂದು ಸ್ವಾಮಿ ಪಾದದ ಹತ್ರ ಈ ರೀತಿ ಇಟ್ಬಿಟ್ಟು ನೀವು ಅಕ್ಷತೆಯಿಂದ ಸ್ವಾಮಿಯನ್ನ ಪೂಜೆ ಮಾಡಿಕೊಳ್ಳಬಹುದು. ಒಂದೊಂದು ಮಂತ್ರವನ್ನೇ ಹೇಳುತ್ತಾ ಅಕ್ಷತೆಯನ್ನು ಹಾಕಿ. ಓಂ ಸುಮುಖಾಯ ನಮಃ ಮಾಚೀಪತ್ರಂ ಪೂಜಯಾಮಿ. ಓಂ ಗಣಾಧಿಪಾಯ ನಮಃ ಬೃಹತೀಪತ್ರಂ ಪೂಜಯಾಮಿ. ಓಂ ಉಮಾಪುತ್ರಾಯ ನಮಃ ಬಿಲ್ವಪತ್ರಂ ಪೂಜಯಾಮಿ. ಓಂ ಗಣನಾಥಾಯ ನಮಃ ದೂರ್ವಾಯುಗ್ಮಂ ಪೂಜಯಾಮಿ. ಓಂ ಹರಸೂನವೇ ನಮಃ ದತ್ತೂರಪತ್ರಂ ಪೂಜಯಾಮಿ. ಓಂ ಲಂಬೋದರಾಯ ನಮಃ ಬದರೀಪತ್ರಂ ಪೂಜಯಾಮಿ. ಓಂ ಗೃಹಾಗ್ರಜಾಯ ನಮಃ ಅಪಾಮಾರ್ಗಪತ್ರಂ ಸಮರ್ಪಯಾಮಿ. ಓಂ ಗಜಕರ್ಣಾಯ ನಮಃ ತುಳಸೀಪತ್ರಂ ಪೂಜಯಾಮಿ. ಓಂ ಏಕದಂತಾಯ ನಮಃ ಚೂತಪತ್ರಂ ಪೂಜಯಾಮಿ. ಓಂ ವಿಕಟಾಯ ನಮಃ ಕರವೀರಪತ್ರಂ ಪೂಜಯಾಮಿ. ಓಂ ಭಿನ್ನದಂತಾಯ ನಮಃ ವಿಷ್ಣುಕಾಂತಪತ್ರಂ ಪೂಜಯಾಮಿ. ಓಂ ಹಟವೇ ನಮಃ ದಾಡಮೀಪತ್ರಂ ಪೂಜಯಾಮಿ. ಓಂ ಸರ್ವೇಶ್ವರಾಯ ನಮಃ ದೇವದಾರಪತ್ರಂ ಪೂಜಯಾಮಿ. ಓಂ ಪಾಲಚಂದ್ರಾಯ ನಮಃ ಮರುವಕಪತ್ರಂ ಪೂಜಯಾಮಿ. ಓಂ ಹೇರಂಬಾಯ ನಮಃ ಸಿಂಧೂವಾರಪತ್ರಂ ಪೂಜಯಾಮಿ. ಓಂ ಶೂರ್ಪಕರ್ಣಾಯ ನಮಃ ಜಾಜಿಪತ್ರಂ ಪೂಜಯಾಮಿ. ಓಂ ಸುರಾಗ್ರಜಾಯ ನಮಃ ಗಂಡಕೀಪತ್ರಂ ಪೂಜಯಾಮಿ. ಓಂ ವಿಭುವಕ್ರಾಯ ನಮಃ ಶಮೀಪತ್ರಂ ಪೂಜಯಾಮಿ. ಓಂ ವಿನಾಯಕಾಯ ನಮಃ ಅಶ್ವತ್ಥಪತ್ರಂ ಪೂಜಯಾಮಿ. ಓಂ ಸುರಸೇವಿತಾಯ ನಮಃ ಅರ್ಜುನಪತ್ರಂ ಪೂಜಯಾಮಿ. ಓಂ ಕಪಿಲಾಯ ನಮಃ ಅರ್ಕಪತ್ರಂ ಪೂಜಯಾಮಿ. ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ ಏಕವಿಂಶತಿ ಪತ್ರಂ ಪೂಜಯಾಮಿ. ಈಗ ಮಹಾಗಣಪತಿ ಅಷ್ಟೋತ್ತರವನ್ನು ಹೇಳಿಕೊಳ್ಳಬೇಕು. ಇಲ್ಲಿ ಅಷ್ಟೋತ್ತರ ಹೇಳಿದ್ರೆ ವಿಡಿಯೋ ದೊಡ್ಡದಾಗುತ್ತಾದ್ರಿಂದ ಪಿ ಡಿ ಎಫ್ ಅಲ್ಲಿ ನಾವು ಅಷ್ಟೋತ್ತರ ಕೊಟ್ಟಿರ್ತೀವಿ, ನೀವೆಲ್ಲರೂ ಸಹ ಅಷ್ಟೋತ್ತರವನ್ನು ಹೇಳಿಕೊಳ್ಳಬಹುದು. ಈಗ ಸ್ವಾಮಿಗೆ ನಾವು ಧೂಪವನ್ನು ಸಮರ್ಪಣೆ ಮಾಡೋಣ. ನೀವು ಅಗರಬತ್ತಿ ಸಾಂಬ್ರಾಣಿ ಕಡ್ಡಿ ಹಚ್ಕೊಂಡು ಸ್ವಾಮಿಗೆ ಇಲ್ಲಿ ಪೂಜೆ ಮಾಡಿ. ಓಂ ದಶಾಂಗಂ ಗುಗ್ಗುಲೋಪೇತಂ ಸುಗಂಧಂ ಸುಮನೋಹರಂ ಉಮಾಸುತಂ ನಮಸ್ತುಭ್ಯಂ ಗೃಹಾಣ ವರದೋ ಭವ. ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಧೂಪಂ ಸಮರ್ಪಯಾಮಿ. ಈಗ ಸ್ವಾಮಿಗೆ ದೀಪವನ್ನು ತೋರಿಸಿ. ಓಂ ಸಾಜ್ಯಂ ತ್ರಿವರ್ತಿ ಸಂಯುಕ್ತಂ ವಹ್ನಿನಾದ್ಯೋತಿತಂ ಮಯಾ ಗೃಹಾಣ ಮಂಗಳಂ ದೀಪಂ ಈಶಪುತ್ರ ನಮೋಸ್ತುತೆ. ಆ ದೀಪಕ್ಕೆ ಸ್ವಲ್ಪ ಅಕ್ಷತೆಯನ್ನು ನೀವು ಸಮರ್ಪಣೆ ಮಾಡಿ. ಈಗ ಸ್ವಾಮಿಗೆ ನೈವೇದ್ಯ ಸಮರ್ಪಣೆ ಮಾಡಬೇಕು. ಒಂದು ತೆಂಗಿನಕಾಯಿ ಒಡೆದುಕೊಂಡು ಸ್ವಾಮಿಗೆ ಸಮರ್ಪಣೆ ಮಾಡಿ. ಅದೇ ರೀತಿಯಾಗಿ ನೀವು ತಂದಿರುವಂತಹ ಕಡುಬು, ಅದೇ ರೀತಿಯಾಗಿ ಚೇಪೆಕಾಯಿ, ಬಾಳೆಹಣ್ಣು, ಏನೇನೆಲ್ಲ ನೈವೇದ್ಯ ತಂದಿದ್ದೀರೋ ಅದೆಲ್ಲ ಸ್ವಾಮಿಗೆ ಸಮರ್ಪಣೆ ಮಾಡಬೇಕಿಲ್ಲಿ. ಓಂ ಸುಗಂಧಾನ್ ಸುಕೃತಾಂಶ್ಚೈವ ಮೋದಕಾನ್ ಕೃತಾಪಾಚಿತಾನ್ ನೈವೇದ್ಯಂ ಗೃಹ್ಯತಾಂ ದೇವ ಚಾಣುಮುದ್ಗೈ ಪ್ರಕಲ್ಪಿತಾನ್ ಭಕ್ಷ್ಯಂ ಭೋಜ್ಯಂ ಚ ಲೇಹ್ಯಂ ಚ ಶೋಷ್ಯಂ ಪಾನೀಯಮೇವ ಚ ಇದಂ ಗೃಹಾಣ ನೈವೇದ್ಯಂ ಮಯಾ ದತ್ತಂ ವಿನಾಯಕ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಋತುಂ ತುರ್ತೇನ ವರ್ಷಿಂಚಾಮಿ ಅಮೃತಮಸ್ತು ಅಮೃತೋಪಸ್ತರಣಮಸಿ. ಓಂ ಪ್ರಾಣಾಯ ಸ್ವಾಹ, ಓಂ ಅಪಾನಾಯ ಸ್ವಾಹ, ಓಂ ವ್ಯಾನಾಯ ಸ್ವಾಹ, ಓಂ ಉದಾನಾಯ ಸ್ವಾಹ, ಓಂ ಸಮಾನಾಯ ಸ್ವಾಹ, ಓಂ ಬ್ರಹ್ಮಣ್ಯೇ ನಮಃ. ಮಧ್ಯೆ ಮಧ್ಯೆ ಉದಕಪಾನೀಯಂ ಸಮರ್ಪಯಾಮಿ. ನೀರನ್ನು ಪ್ಲೇಟಲ್ಲಿ ಹಾಕ್ಬಿಡಿ, ನಮಸ್ಕಾರ ಮಾಡ್ಕೊಳ್ಳಿ. ನೀವು ಅಲ್ಲಿ ಸಮರ್ಪಣೆ ಮಾಡಿರುವ ಎಲ್ಲ ನೈವೇದ್ಯಗಳನ್ನು ಸ್ವಾಮಿ ತಿಂತಾ ಇರೋ ರೀತಿ ಮನಸ್ಸಲ್ಲಿ ಭಾವನೆ ಮಾಡ್ಕೊಳ್ಳಿ. ಮಧ್ಯೆ ಮಧ್ಯೆ ಉದಕಪಾನೀಯಂ ಸಮರ್ಪಯಾಮಿ. ಓಂ ಉತ್ತರಾಪೋಷಣಂ ಸಮರ್ಪಯಾಮಿ. ಓಂ ಹಸ್ತೌ ಪ್ರಕ್ಷಾಳಯಾಮಿ. ಓಂ ಪಾದೌ ಪ್ರಕ್ಷಾಳಯಾಮಿ. ಓಂ ಪುನಃ ಆಚಮನಂ ಸಮರ್ಪಯಾಮಿ. ಈಗ ಸ್ವಾಮಿಗೆ ನೈವೇದ್ಯ ಸಮರ್ಪಣೆ ಮಾಡಿದೀವಲ್ವಾ, ಈಗ ಮಂತ್ರಪುಷ್ಪವನ್ನು, ಕೆಲವು ಪುಷ್ಪಗಳನ್ನು ಅಕ್ಷತೆಯನ್ನು ತಗೊಂಡು ಈ ಶ್ಲೋಕವನ್ನು ಹೇಳಿ. ಓಂ ಸಚ್ಚಿದಾನಂದ ವಿಘ್ನೇಶ ಪುಷ್ಕಳಾನಿ ಧನಾನಿ ಚ ಭೌಮ್ಯಂ ಸ್ಥಿತಾನಿ ಭಗವಾನ್ ಸ್ವೀಕುರುಷ್ಯ ವಿನಾಯಕ. ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಸುವರ್ಣ ಮಂತ್ರಪುಷ್ಪಂ ಸಮರ್ಪಯಾಮಿ. ಈಗ ಸ್ವಾಮಿಗೆ ತಾಂಬೂಲವನ್ನು ಸಮರ್ಪಣೆ ಮಾಡಿ. ಸ್ವಲ್ಪ ಎಲೆ, ಅಡಿಕೆ, ಸುಣ್ಣ, ಅಕ್ಷತೆ, ಸ್ವಲ್ಪ ಅಚ್ಚಕರ್ಪೂರ ಎಲ್ಲ ಸ್ವಾಮಿಗೆ ಸಮರ್ಪಣೆ ಮಾಡಿ. ಓಂ ಪೋಗೀಫಲ ಸಮಾಯುಕ್ತಂ ನಾಗವಲ್ಲಿ ದಳೆರುತಂ ಕರ್ಪೂರ ಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಗುಹ್ಯತಾಂ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ತಾಂಬೂಲಂ ಸಮರ್ಪಯಾಮಿ. ತಾಂಬೂಲ ಚವಣಾನಂತರ ಪುನಃ ಆಚಮನಂ ಸಮರ್ಪಯಾಮಿ. ಈಗ ಸ್ವಾಮಿಗೆ ಮಹಾಮಂಗಳಹಾರತಿಯನ್ನು ಮಾಡೋಣ. ಓಂ ಹಿರಣ್ಯಪಾತ್ರಂ ವದೋ ಅಪೂರ್ಣಂ ದದಾತಿ ಮದವ್ಯೋ ಸಾನೀತಿ ಏಕದಾ ಬ್ರಾಹ್ಮಣೋಪಹಾರತಿ ಏಕದೈವ ಯಜಮಾನ ಆಯುಷ್ತೇಜೋ ದದಾತಿ. ಕರ್ಪೂರ ಮಂಗಳ ನೀರಾಜನಂ ಸಮರ್ಪಯಾಮಿ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಆನಂದ ಕರ್ಪೂರ ಮಂಗಳ ನೀರಾಜನಂ ದರ್ಶಯಾಮಿ. ನೀರಾಜನಾನಂತರ ಪುನಃ ಆಚಮನಂ ಸಮರ್ಪಯಾಮಿ. ಲಕ್ಷ್ಮೀರಮಣ ಗೋವಿಂದ ಗೋವಿಂದ. ಹರ ನಮಃ ಪಾರ್ವತೀಪತೆ ಹರ ಹರ ಮಹಾದೇವ ಶಂಭೋ ಶಂಕರ. ಜೈ ಬೋಲೋ ಗಣಪತಿ ಮಹಾರಾಜ್ ಕಿ ಜೈ. ಎಲ್ಲರೂ ಆರತಿಯನ್ನು ನಮಸ್ಕಾರ ಮಾಡಿಕೊಳ್ಳಿ. ಅಂದ್ರೆ ಗರಿಕೆ ಅಂದ್ರೆ ಸ್ವಾಮಿಗೆ ತುಂಬಾ ಇಷ್ಟ ಅಲ್ವಾ? ಗರಿಕೆಯಿಂದ ನಾವು ಸ್ವಾಮಿಗೆ ಪೂಜೆ ಮಾಡಬೇಕು. ಒಂದೊಂದು ಮಂತ್ರವನ್ನೇ ಹೇಳಿಕೊಂಡು ಗರಿಕೆಯನ್ನು ಸಮರ್ಪಣೆ ಮಾಡಿ. ಓಂ ಗಣಾಧಿಪಾಯ ನಮಃ. ದೂರ್ವಾಯುಗ್ಮಂ ಸಮರ್ಪಯಾಮಿ. ಓಂ ಉಮಾಪುತ್ರಾಯ ನಮಃ. ದೂರ್ವಾಯುಗ್ಮಂ ಸಮರ್ಪಯಾಮಿ. ಓಂ ಅಕುವಾಹನಾಯ ನಮಃ. ದೂರ್ವಾಯುಗ್ಮಂ ಸಮರ್ಪಯಾಮಿ. ಓಂ ವಿನಾಯಕಾಯ ನಮಃ. ದೂರ್ವಾಯುಗ್ಮಂ ಸಮರ್ಪಯಾಮಿ. ಓಂ ಈಶಪುತ್ರಾಯ ನಮಃ. ದೂರ್ವಾಯುಗ್ಮಂ ಸಮರ್ಪಯಾಮಿ. ಓಂ ವರಸಿದ್ಧಿಪ್ರದಾಯಕಾಯ ನಮಃ. ದೂರ್ವಾಯುಗ್ಮಂ ಸಮರ್ಪಯಾಮಿ. ಓಂ ಏಕದಂತಾಯ ನಮಃ. ದೂರ್ವಾಯುಗ್ಮಂ ಸಮರ್ಪಯಾಮಿ. ಓಂ ಯುವವಕ್ತ್ರಾಯ ನಮಃ. ದೂರ್ವಾಯುಗ್ಮಂ ಸಮರ್ಪಯಾಮಿ. ಓಂ ಮೂಷಿಕವಾಹನಾಯ ನಮಃ. ದೂರ್ವಾಯುಗ್ಮಂ ಸಮರ್ಪಯಾಮಿ. ಓಂ ಕುಮಾರ ಗುರುವೇ ನಮಃ. ದೂರ್ವಾಯುಗ್ಮಂ ಸಮರ್ಪಯಾಮಿ.
ಈಗ ಸ್ವಾಮಿಗೆ ಮಂತ್ರಪುಷ್ಪವನ್ನು ಹೇಳಬೇಕು. ಒಂದು ಪುಷ್ಪವನ್ನು ಸ್ವಲ್ಪ ಅಕ್ಷತೆಯನ್ನು ತಗೊಂಡು ಮಂತ್ರಪುಷ್ಪವನ್ನು ಸಮರ್ಪಣೆ ಮಾಡಿ. ಓಂ ಗಣಾಧಿಪ ನಮಸ್ತೆಸ್ತು ಉಮಾಪುತ್ರ ಗಜಾನನ ವಿನಾಯಕೇಶ ತನಯ ಸರ್ವಸಿದ್ಧಿಪ್ರದಾಯಕ ಏಕದಂತೈಕವದನ ತದಾ ಮೂಷಿಕವಾಹನ ಕುಮಾರ ಗುರವೇ ತುಭ್ಯಂ ಸಮರ್ಪಯಾಮಿ ಸುಮಾಂಜಲಿಂ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಮಂತ್ರಪುಷ್ಪಂ ಸಮರ್ಪಯಾಮಿ. ಈಗ ಪ್ರದಕ್ಷಿಣಾ ನಮಸ್ಕಾರ ಮಾಡಬೇಕು. ಮೂರು ಪ್ರದಕ್ಷಿಣೆ ಮಾಡಿ ಸಾಷ್ಟಾಂಗ ನಮಸ್ಕಾರ ಮಾಡಿ. ಗಂಡಸರಾದ್ರೆ, ಹೆಂಗಸರಾದ್ರೆ ಅರ್ಧ ಸಾಷ್ಟಾಂಗ ನಮಸ್ಕಾರ ಮಾಡಿ. ಓಂ ಪ್ರದಕ್ಷಿಣಂ ಕರಿಷ್ಯಾಮಿ ಸತತಂ ಮೋದಕ ಪ್ರಿಯಾಂ ನಮಸ್ತೆ ವಿಘ್ನರಾಜಾಯ ನಮಸ್ತೆ ವಿಘ್ನನಾಶನ ಪ್ರಥಮ ಗಣದೇವೇಶ ಪ್ರಸಿದ್ಧೇ ಗಣನಾಯಕ ಪ್ರದಕ್ಷಿಣಂ ಕರೋಮಿ ತ್ವಾಮೀಶ ಪುತ್ರ ನಮೋಸ್ತುತೆ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಈಗ ನಿಮ್ಮ ಕೋರಿಕೆಗಳು ಏನಿದ್ರೂ ಸ್ವಾಮಿಗೆ ಹೇಳಿಕೊಂಡು ನಮಸ್ಕಾರ ಮಾಡಿಕೊಳ್ಳಿ. ಓಂ ನಮಸ್ತುಭ್ಯಂ ಗಣೇಶಾಯ ನಮಸ್ತೆ ವಿಘ್ನನಾಶನ ಈಪ್ಸಿತಂ ಮೇ ವರಂ ದೇಹಿ ಪರತ್ರ ಚ ಪರಾಂ ಗತಿಂ. ವಿನಾಯಕ ನಮಸ್ತುಭ್ಯಂ ಸತತಂ ಮೋದಕ ಪ್ರಿಯ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಈಗ ನಿಮ್ಮ ಹತ್ರ ಚಾಮರ ಇದ್ರೆ ಸ್ವಾಮಿಗೆ ಚಾಮರ ಸಮರ್ಪಣೆ ಮಾಡಿ ಅಥವಾ ಅಕ್ಷತೆಯನ್ನಾದರೂ ಸಮರ್ಪಣೆ ಮಾಡಿ. ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಛತ್ರಂ ಸಮರ್ಪಯಾಮಿ, ಚಾಮರಂ ಬೀಜಯಾಮಿ, ನೃತ್ಯಂ ದರ್ಶಯಾಮಿ, ಗೀತಂ ಶ್ರಾವಯಾಮಿ, ಆಂದೋಳಿಕನ್ನಾರೋಹಯಾಮಿ, ಅಶ್ವನ್ನಾರೋಹಯಾಮಿ, ಗಜನ್ನಾರೋಹಯಾಮಿ, ಸಮಸ್ತ ದೇವೋಪಚಾರ ರಾಜೋಪಚಾರ ಭಕ್ತೋಪಚಾರ ಶಕ್ತೋಪಚಾರ ಪೂಜಾರ್ಥ ಅಕ್ಷತಾನ್ ಸಮರ್ಪಯಾಮಿ. ಇಲ್ಲಿ ನಿಮಗೆ ಬರುವಂತಹ ಹಾಡುಗಳನ್ನೆಲ್ಲ ಹೇಳಿಕೊಳ್ಳಬಹುದು. ತದನಂತರ ಒಂದು ಪುಷ್ಪವನ್ನು ಅಕ್ಷತೆಯನ್ನು ತಗೊಂಡು ಸ್ವಾಮಿಗೆ ಕ್ಷಮೆ ಕೇಳೋಣ. ಯಾಕಂದ್ರೆ ನಾವು ಮಾಡಿರುವಂತಹ ಪೂಜೆಯಲ್ಲಿ ಯಾವುದಾದ್ರೂ ತಪ್ಪುಗಳು ಬಂದಿದ್ರೆ ಆ ತಪ್ಪುಗಳನ್ನೆಲ್ಲ ಕ್ಷಮಿಸಿ ನಮ್ಮನ್ನು ರಕ್ಷಿಸು ತಂದೆ ಎಂದು ಪ್ರಾರ್ಥನೆ ಮಾಡಿಕೊಳ್ಳೋಣ. ಓಂ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಗಣಾಧಿಪ ಯತ್ಪೂಜಿತಂ ಮಯಾ ದೇವ ಪರಿಪೂರ್ಣಂ ತದಾಸ್ತುತೆ. ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಸುಪ್ರೀತೋ ಸುಪ್ರಸನ್ನೋ ವರದೋ ಭವಂತ. ಸ್ವಲ್ಪ ನೀರನ್ನು ತಗೊಂಡು ಪ್ಲೇಟಲ್ಲಿ ಹಾಕ್ಬಿಡಿ. ಏತತ್ಫಲಂ ಶ್ರೀ ಮಹಾಗಣಪತಿ ಪಾದಾರ್ಪಣ ಮಸ್ತು. ಈಗ ವ್ರತಕಥೆಯನ್ನು ನಾವು ಓದಿಕೊಳ್ಳಬೇಕು. ಪಿ ಡಿ ಎಫ್ ಅಲ್ಲಿ ನಿಮಗೆ ಕಥೆಯನ್ನು ಕೊಟ್ಟಿರ್ತೀವಿ. ಆ ಕಥೆಯನ್ನು ನೀವು ಓದಿಕೊಂಡು ಸ್ವಾಮಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಈಗ ನಾವು ಸ್ವಸ್ತಿ ಹೇಳೋಣ. ಓಂ ಸ್ವಸ್ತಿ ಪ್ರಜಾಭ್ಯಾಂ ಪರಿಪಾಲಯಂತಂ ನ್ಯಾಯೇನ ಮಾರ್ಗೇಣ ಮಹಿರ್ಮಹೇಶಾಂ ಗೋಬ್ರಾಹ್ಮಣೇಶು ಶುಭಮಸ್ತು ನಿತ್ಯಂ. ಲೋಕ ಸಮಸ್ತ ಸುಖಿನೋ ಭವಂತು. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ.
ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿ ಮಹಾಗಣಪತಿ ಪೂಜೆಯನ್ನು ನೀವೆಲ್ಲರೂ ಸಹ ಮಾಡಿಕೊಳ್ಳಿ, ಮಹಾಗಣಪತಿ ಅನುಗ್ರಹವನ್ನು ಪಡೆಯಿರಿ. ನಿಮ್ಮೆಲ್ಲರಿಗೂ ಆ ಸ್ವಾಮಿ ಅನುಗ್ರಹ ಇರಬೇಕೆಂದು ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡುತ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಖಂಡಿತವಾಗಲೂ ಒಂದು ಲೈಕ್ ಮಾಡಿ. ನಿಮ್ಮೆಲ್ಲರಿಗೂ ಮಹಾಗಣಪತಿ ಅನುಗ್ರಹ ಸಿಗಬೇಕೆಂದು ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡುತ್ತಾ, ಲೋಕ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.